ಗಂಗೆಯನ್ನು ಹರಿಸಲಿಕ್ಕೆ ಬಂದಿದ್ದಾರೆ. ಅವರಿಗೆ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೊಡ್ತಿದ್ದೇನೆ. ಆಚಾರ್ಯ, ನಿಮಗಿದು ಸ್ವಾಗತ, ನಡೆಸಿಕೊಡಬೇಕಾಗಿ ಪ್ರಾರ್ಥನೆ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಕೊನೆಯ ಘಟ್ಟಕ್ಕೆ ಬರ್ತಾ ಇದ್ದೇವೆ. ಕೃಷ್ಣನ ಆಶೀರ್ವಾದದಿಂದ ಪಾಂಡವರು ಭಗವತ್ ಪ್ರೀತ್ಯುದ್ದೇಶದಿಂದ ಭೋಗದಲ್ಲಿ ಆಸಕ್ತರಾಗದೆ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಆಗ ಆಡಳಿತ ನಡೆಸುವಂಥ ಒಂದು ಸಂದರ್ಭದಲ್ಲಿ ರಾತ್ರಿಯಾಗಿದೆ. ಒಬ್ಬ ಬ್ರಾಹ್ಮಣ ಬರ್ತಾನೆ, ಯಾಗ ಮಾಡಬೇಕು. ಧರ್ಮರಾಜನ ಹತ್ರ ಬಂದು ಕೇಳ್ತಾನೆ, ನನಗೆ ಯಾಗ ಮಾಡಲಿಕ್ಕೆ ಸ್ವಲ್ಪ ದುಡ್ಡು ಬೇಕು ಅಂತ ಕೇಳ್ತಾನೆ. ಅದಕ್ಕೆ ಧರ್ಮರಾಜ ಉತ್ತರ ಕೊಡ್ತಾನೆ, ಪ್ರಾತರ್ದದಾನಿ, ಬೆಳಿಗ್ಗೆ ಕೊಡ್ತೇನೆ, ನಾಳೆ ಬೆಳಿಗ್ಗೆ, ಇವತ್ತು ರಾತ್ರಿ ಆಗಿದೆ ಈಗ, ಸಹಜವಾಗಿ ಹೇಳಿದ. ಅಷ್ಟರಲ್ಲಿ ಅವ ಝಟಿತಿ ಏನು ಮಾಡಿದ, ವಿಪ್ರಹ ತ್ವರಿತಃ ಮಖಾರ್ತೆ ಭೀಮಂ ಯಯಾಚೆ. ಭೀಮನ ಹತ್ರ ಹೋಗಿ ಕೇಳಿದ, ಏ ನಾನು ಯಾಗ ಮಾಡ್ತಾ ಇದ್ದೇನೆ, ದುಡ್ಡು ಕೊಡು ಅಂತ ಹೇಳಿ. ಅವ ತಕ್ಷಣವೇ ಗಾಡ್ರೇಜ್ ಕೀ ಓಪನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅನರ್ಘಮಗ್ನಿ ಪ್ರತಿಮಂ ವಿಚಿತ್ರ ರತ್ನಾನ್ವಿತಂ ವಿಪ್ರ ವರಸ್ತದಾಪ್ಯ ಯಯೌ ಕೃತಾರ್ಥ ಯಯೌ. ಕೈಯಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಇದಿತ್ತು, ಆಭರಣ ಇತ್ತು, ಅಮ ಭಾರಿ ಅದ್ಭುತ ಅದು ಅಂತ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಅಮೂಲ್ಯವಾಗಿರ್ತಕ್ಕಂಥ ರತ್ನಖಚಿತವಾಗಿರ್ತಕ್ಕಂಥ ಆಭರಣ ಇತ್ತು. ಅದನ್ನು ಕೊಟ್ಟ. ಕೊಟ್ಟು ಅಷ್ಟು ಮಾಡಲಿಲ್ಲ. ಝಟಿತಿ ಏನು ಮಾಡಿದ ಅಂದ್ರೆ ದೊಡ್ಡ ಭೇರಿನಾದವನ್ನು ಮಾಡಿಬಿಟ್ಟ, ಬಹಳ ಜೋರಾಗಿ ಭೇರಿನಾದ ಮಾಡಿದ. ಅಯ್ಯೋ, ರಾತ್ರಿಕಾಲ ಭೇರಿನಾದ ಕೇಳಿಸ್ತಾ ಇದೆ ಅಂತ ಧರ್ಮರಾಜನಿಗೆ ಆಶ್ಚರ್ಯ ಆಯಿತು, ಶಾಕ್ ಆಯಿತು, ಏನಿದು ಅಂತ. ತಕ್ಷಣ ದೂತನನ್ನು ಕಳಿಸಿದ ಯುಧಿಷ್ಠಿರನ ಭೀಮನ ಹತ್ರ, ಏನಿದು, ಯಾಕೆ ಭೇರಿನಾದ ಆಯಿತು, ಏನಾದರೂ ಆಪತ್ಕಾಲ ಬಂತ ಅಂತ ಹೇಳಿ. ಅಷ್ಟರಲ್ಲಿ ಅವನು ಹೇಳ್ತಾನೆ, ಒಂದು ಮಾತನ್ನು ಹೇಳ್ತಾನೆ ನೋಡಿ, ಅಕಾಲ ಜಂತು ತಮ್ಮ ನಿಶಮ್ಯ ರಾಜ ಪಪ್ರಚ್ಛ. ಒಂದು ಮಾತು ಹೇಳ್ತಾನೆ, ಎನ್ ಮರ್ತ್ಯ ದೇಹೋಪಿ ವಿನಿಶ್ಚಿತಾಯುಹು. ಮನುಷ್ಯರ ಶರೀರ ಇದು, ಆದರೆ ಅವನು ಆಯುಷ್ಯವನ್ನು ನಿಶ್ಚಯ ಮಾಡ್ಕೊಂಡು ಬದುಕ್ತಾ ಇದ್ದಾನೆ, ಅದಕ್ಕೆ ನನಗೆ ಆಶ್ಚರ್ಯ ಆಯಿತು ಅಂತ. ಏನು ಇದು, ಈ ಮನುಷ್ಯನ ಶರೀರ ಯಾವ ಕ್ಷಣದಲ್ಲಿ ಹೋಗ್ತದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದರೆ ನಾವು ನಮಗೊಂದು ಭ್ರಾಂತಿ ಇದೆ, ಜ್ಯೋತಿಷ್ಯರ ಹತ್ರವೋ ಅಥವಾ ಬೇರೆ ಯಾವುದೋ ಒಂದು ಆಧಾರದಿಂದ ನಾವು ಇಷ್ಟು ತನಕ ಬದುಕ್ತೇವೆ, ಹಾಗಾಗಿ ಪ್ಲ್ಯಾನ್ಗಳನ್ನು ಮಾಡ್ತೇವೆ. ಭೀಮಸೇನ ಹೇಳ್ತಾನೆ, ನಾಳೆ ಕೊಡ್ತೇನೆ ದಾನ ಅಂದ್ರೆ ನಾಳೆ ತನಕ ನಾನು ಬದುಕಿರಬೇಕು, ಈ ಶರೀರ ಇರಬೇಕು, ಇದ್ರೆ ತಾನೇ ಅಲ್ವಾ ನಾಳೆ ತನಕ ನಾಳೆ ಕೊಡ್ತೇನೆ ಅಂತ ಗ್ಯಾರಂಟಿಲಿ ಹೇಳ್ಬೋದು. ಇದು ಗ್ಯಾರಂಟಿ ಇದೆ, ಇದು ಬಹಳ ಆಶ್ಚರ್ಯ ಆಗುತ್ತೆ ಅಂತ ಭೀಮ ಹೇಳ್ತಾನೆ. ಮನುಷ್ಯರ ಶರೀರ ಇದು, ದೇವತಾ ಶರೀರ ಅಲ್ಲ. ಪಾಂಚಭೌತಿಕ ಶರೀರವನ್ನು ಹೊತ್ಕೊಂಡು ಬಂದಿದ್ದೇವೆ ನಾವು ಇವತ್ತು. ಎಷ್ಟು ಹೊತ್ತಿಗೆ ಬೇಕಾದರೂ ಪಾತ ಆಗಬಹುದು. ಅಂಥದ್ರಲ್ಲಿ ಇವನಿಗೆ ನಿಶ್ಚಯ ಇದೆ ಇಲ್ಲ, ಆಯುಷ್ಯ ನಿಶ್ಚಯ ಇದೆ ಅಲ್ಲ, ಅದು ನೋಡಿ ನಂಗೆ ಆಶ್ಚರ್ಯ ಆಯಿತು. ಇವನ ಭ್ರಾಂತಿ, ಇವನಿಗಿರ್ತಕ್ಕಂಥ ಅವಿವೇಕವನ್ನು ನೋಡಿ ನನಗೆ ಆನಂದ, ಆ ಆನಂದದಿಂದ ನಗರಿ ಬಾರಿಸಿದೆ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಅವನಿಗೆ ಜ್ಞಾನೋದಯ ಆಯಿತು ಯುಧಿಷ್ಠಿರನಿಗೆ. ಇದನ್ನು ಕೇಳಿದ ದೂತ ಬಂದು ಹೇಳ್ತಾನೆ, ಹೀಗೆ ಈ ಸಂತೋಷದಿಂದ ನಿನ್ನ ಅವಿವೇಕವನ್ನು ನೋಡಿ ಆನಂದಪಟ್ಟು ನಾನು ನಗಾರಿ ಬಾರಿಸಿದ್ದಾನೆ ಅಂತ ಕೇಳಿ, ಓ ನನಗೆ ಒಳ್ಳೆ ಉಪದೇಶ ಮಾಡಿ ಕಳಿಸಿದ್ದಾನೆ ಯಾರೋ ಭೀಮಸೇನ, ಇದು ಸರಿಯಾದದ್ದನ್ನೇ ಹೇಳಿದ್ದಾನೆ ಅಂತ ಹೇಳಿ ಅವನು ಭಾರಿ ಬೇಗ ಧರ್ಮವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾನಂತೆ. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಬೇಕು ಅಂದರೆ, ಒಂದು ಸಂದೇಶ, ಚಿಕ್ಕ ಸಂದೇಶ ಏನು ಅಂದರೆ, ದಾನ ಮಾಡಲಿಕ್ಕೆ ಧರ್ಮ ಮಾಡಲಿಕ್ಕೆ ಭಗವಂತ ಬೇರೆ ಬೇರೆ ರೂಪದಲ್ಲಿ ಬರ್ತಾನೆ. ಅಂದರೆ ಇದನ್ನು ವರಾಹ ಪುರಾಣದಲ್ಲಿ ಇದೇ ಕಥೆಯನ್ನು ಸ್ವಲ್ಪ ವ್ಯತ್ಯಾಸವಾಗಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಧರ್ಮರಾಜ ಬಹಳ ಪಶ್ಚಾತ್ತಾಪದಿಂದ ಸಂಕಟ ಪಡ್ತಾ ಇರಬೇಕಾದ್ರೆ ಈ ಬ್ರಾಹ್ಮಣನೇ ಕೃಷ್ಣನ ರೂಪದಲ್ಲಿ ಬಂದು ಈ ರೀತಿಯ ನಾಟಕ ಮಾಡಿಬಿಟ್ಟ, ಧರ್ಮ ಪ್ರಜ್ಞೆಯನ್ನು ಜಾಗೃತಿಗೊಳಿಸಿದ್ದ. ನಮ್ಮ ಜೀವನದಲ್ಲೂ ಹಾಗೆ, ಯಾರೋ ಬಂದು ಕೇಳ್ತಾರೆ, ಯಾರೋ ಬಂದು ಏನೋ ಪ್ರೇರಣೆ ಮಾಡ್ತಾರೆ, ಆ ಪ್ರೇರಣೆಗಳನ್ನು ಅದನ್ನು ಸೂಚನೆ ಅಂತ ಭಾವಿಸ್ಬೇಕು ನಾವು. ಅಂದರೆ ಇದು ಏನೋ ಒಂದು ಧರ್ಮ ಮಾಡಲಿಕ್ಕೆ ನನಗೆ ಈಗ ಏನೋ ಸೂಚನೆ ಆಗಿರ್ಬೋದು, ಒಮ್ಮೆಲೆ ನಿರಾಕರಣೆ ಮಾಡಬಾರ್ದು, ವಿವೇಚನೆ ಮಾಡಬೇಕು, ತಕ್ಷಣ ಮಾಡಬೇಕು. ಅದನ್ನು ನೋಡೋಣ, ಒಂದು ತಿಂಗಳು ಆಗಲಿ ಆಮೇಲೆ ಬನ್ನಿ, ಹಾಗೆ ಹೀಗೆ ಅಂತ ಯಾವುದೋ ಒಂದು ಸೂಚನೆ ಆಗಿರ್ಬೋದು ಇದು ಅಂತ ಭಾವಿಸಬೇಕು. ಧರ್ಮದ ವಿಷಯದಲ್ಲಿ ವಿಳಂಬ ಸಲ್ಲದು, ತಕ್ಷಣವೇ ಪ್ರವೃತ್ತರಾಗಬೇಕು ಅನ್ನುವಂಥ ಒಳ್ಳೆಯ ಸೂಚನೆ ಮಹಾಭಾರತದಿಂದ ಸಿಗ್ತದೆ ಅದು. ಅದಾದ ನಂತರ ಈಗ ಈ ಆಡಳಿತ ಇರುವಂಥದ್ದು ಪಾಂಡವರದ್ದೇ. ಹಾಗಾಗಿ ಇಷ್ಟ ಇವರೆಲ್ಲ ದುರ್ಯೋಧನಾದಿಗಳೆಲ್ಲ ಮರಣ ಹೊಂದಿದ್ದಾರೆ. ಧೃತರಾಷ್ಟ್ರ ಗಾಂಧಾರಿ ವೃದ್ಧ ದಂಪತಿಗಳು, ವಯಸ್ಸಾಗಿದೆ, ಬದುಕಿದ್ದಾರೆ. ವಯಸ್ಸಾದ ಮೇಲೆ ಶರೀರಕ್ಕೆ ಜೀರ್ಣಾವಸ್ಥೆ ಬಂದರೂ ಕೂಡ ಮನಸ್ಸಿಗೆ ಜೀರ್ಣಾವಸ್ಥೆ ಇನ್ನೂ ಬರಲಿಲ್ಲ. ಪ್ರಾಯ ಜೀರ್ಣಾವಸ್ಥೆ ಬರಲಿಲ್ಲ ಅಂದರೆ ವಿರ ವಿರಕ್ತಿ ಇಲ್ಲ, ಇನ್ನೂ ಇನ್ನೂ ಬೇಕು ಬೇಕು ಅನ್ನುವಂಥ ಆಸೆ ಹಾಗೇ ಯೌ ಯೌವನಾವಸ್ಥೆಯಲ್ಲೇ ಇತ್ತು. ಆಗ ಭೀಮಸೇನ ದೇವರು ಏನು ಮಾಡ್ತಾರೆ, ಭೀಮ ಭೀಮ ಏನಾದರೂ ಮಾಡಿ ಇವನಿಗೆ ವಿರಕ್ತಿ ಬರೆಸಬೇಕು, ಏನು ಉಪಾಯ ಮಾಡ್ಬೋದು? ವಿರಕ್ತಿ ಬರಲಿಕ್ಕೆ, ತಾತ್ಕಾಲಿಕವಾದಂಥ ವಿರಕ್ತಿ ಬರಲಿಕ್ಕೆ ಬೇರೆ ಉಪಾಯ ಏನಿಲ್ಲ. ಅಂದರೆ ಇನ್ನೊಂದು ಏನಾಯ್ತಲ್ಲಿ, ಪುತ್ರಶೋಕ ನಿರಂತರಂ ಅಂತಿದೆ. ಬಹಳ ಈಗ ಅಷ್ಟು ಜನ ಮಕ್ಕಳು ಸತ್ತೋದ್ರಲ್ಲ ಎಲ್ಲರೂ, ಹಾಗೆ ಎಲ್ಲರೂ ಬಂದು ಸಂತೈಸುವುದು, ಬಹಳ ಅನುಕಂಪ ತೋರಿಸುವುದು ಅವ್ರ ಮೇಲೆ, ಅಯ್ಯೋ ನಿಮ್ಗೆ ಹಾಗಾಯಿತು ಹೀಗಾಯಿತು. ಎಲ್ಲಿ ತನಕ ಅಂದರೆ ದ್ರೌಪದಿಯೂ ಬರುದು, ದ್ರೌಪದಿಯು ಕೂಡ ಒಂದು ಅವಳನ್ನು ಅವರನ್ನು ಸಮಾಧಾನ ಮಾಡ್ತಾ ಇರುವಂಥ ಸ್ಥಿತಿ. ಒಬ್ಬನೇ ಒಬ್ಬ ಮಾಡಲಿಲ್ಲ, ಯಾರು? ಭೀಮಸೇನ. ಮತ್ತೆಲ್ಲರೂ ಬರುದು. ಆ ಇದರಿಂದ ಅವನಿಗೇನಾಯಿತು, ವಿರಕ್ತಿಗೆ ಅವಕಾಶವೇ ಇಲ್ಲ. ಆದರೆ ದ್ರೌಪದಿ ಮಾಡಿದ್ದು ಸರಿಯೋ ಅಂತ ಒಂದು ಜಿಜ್ಞಾಸೆ. ಯಾಕೆಂದರೆ ಧೃತರಾಷ್ಟ್ರನಿಗೆ ಈಗ ಸಂತಾಪ ಅಂದರೆ ಅವನ ಅವನ ಶೋಕ ಹೋಗಬೇಕು, ತುಂಬ ಶೋಕ ಇತ್ತು, ಆ ಶೋಕ ನಿವೃತ್ತಿ ಮಾಡಬೇಕು, ದೂರ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಅವರು ಅವರನ್ನು ಹೋಗಿ ಸಮಾಧಾನ ಪಡಿಸುವಂಥದ್ದು ಇಂಥದ್ದೆಲ್ಲ ಮಾಡಿದರೆ ಭೀಮಸೇನ ಮೇಲೆ ದ್ವೇಷ ಬರ್ತದಲ್ವಾ? ಅಂದರೆ ಭೀಮ ತನ್ನ ಮಕ್ಕಳನ್ನು ಕೊಂದವನು, ಅದು ಯಾವತ್ತೂ ಕೂಡ ದ್ವೇಷ, ದ್ವೇಷ ಅಂದ್ರೆ ಏನು ಗೊತ್ತಾ? ಪ್ರತೀಕಾರ ಬುದ್ಧಿ. ನನಗೇನೋ ಒಬ್ಬ ಇವನು ಅನ್ಯಾಯ ಮಾಡಿದ್ದಾನೆ ಅಂತ ಇಟ್ಕೊಳ್ಳಿ, ನನ್ನ ಮಕ್ಕಳಿಗೋ ನನ್ನ ಸಂಬಂಧಿಕರಿಗೋ ಅನ್ಯಾಯ ಮಾಡಿದ ಕೂಡಲೇ ನಾವು ಅವನಿಗೆ ಏನು ಮಾಡ್ಬೋದು ಅಂತ ಆಲೋಚನೆ ಮಾಡ್ತೀವಿ. ಇದನ್ನೇ ದ್ವೇಷ ಅಂತ ಕರೀತಾರೆ. ದ್ವೇಷ ಅಂದ್ರೆ ಬೇರೇನಿಲ್ಲ, ಪ್ರತೀಕಾರ ಬುದ್ಧಿ ಉಂಟಲ್ಲ, ಇದನ್ನು ದ್ವೇಷ ಅಂತ ಕರೀತಾರೆ. ಈ ಪ್ರತೀಕಾರ ಬುದ್ಧಿ ಹೋಗಬೇಕು ಅಂದ್ರೆ ಏನಾಗಬೇಕು ಗೊತ್ತುಂಟ? ನಮ್ಮ ಮನಸ್ಸಿನಲ್ಲಿ ದುಃಖ ಕಮ್ಮಿ ಆಗಬೇಕು, ಶೋಕ ಹೋಗಬೇಕು. ಶೋಕ ಎಲ್ಲಿಯ ತನಕ ಇರ್ತದೋ ಅಲ್ಲಿಯ ತನಕ ಪ್ರತೀಕಾರ ಬುದ್ಧಿ ಇರ್ತದೆ. ನಿಶ್ಚಿತವಾಗಿ ಪ್ರತೀಕಾರ ಬುದ್ಧಿ ಅನ್ನುವಂಥದ್ದು ಇದ್ದೇ ಇರ್ತದೆ. ಹಾಗಾಗಿ ದುಃಖ ಯಾವಾಗ ಕಡಿಮೆ ಆಗುತ್ತೋ ಆಗ ಪ್ರತೀಕಾರ ಬುದ್ಧಿ ನಾಶ ಆಗುತ್ತೆ. ಇದಕ್ಕೆ ದುಃಖ ಕಡಿಮೆ ಮಾಡಲಿಕ್ಕೋಸ್ಕರ ಈ ದ್ರೌಪದಿ ಏನು ಮಾಡ್ತಾಳೆ, ಅವಳನ್ನು ಸಂತೈಸ್ತಾ ಇದ್ದಾಳೆ. ಹಾಗಾಗಿ ಭೀಮನಿಗೆ ಅನುಕೂಲವಾಗಿಯೇ ಮಾಡಿದ್ದಾಳೆ ಹೊರತು ದ್ರೌಪದಿ ವಿರುದ್ಧವಾಗಿ ಅವಳನ್ನೇನೋ ಸತ ಅಂದ್ರೆ ಅವರನ್ನು ಚೆನ್ನಾಗಿ ಪಾಪ ಅನುಕಂಪ ತೋರಿಸುವುದು, ಅಯೋಗ್ಯರಿಗೆ ಅನುಕಂಪ ತೋರಿಸ್ತಕ್ಕಂಥ ಒಂದು ಅಧರ್ಮ ಮಾರ್ಗವನ್ನು, ಪತಿಯ ಧರ್ಮಕ್ಕೆ ವಿರುದ್ಧವಾದಂಥ ಹೆಜ್ಜೆಯನ್ನು ಇಡ್ಲಿಲ್ಲ ದ್ರೌಪದಿ, ಒಳ್ಳೆದಾದನ್ನೇ ಹೆಜ್ಜೆಯನ್ನು ಇಟ್ಟಿದ್ದಾಳೆ ಅಂತ ವ್ಯಾಖ್ಯಾನವನ್ನು ಮಾಡ್ತಾರೆ ವಾದಿರಾಜ ಸ್ವಾಮಿಗಳು. ಈ ರೀತಿ ಆ ಆದರೆ ಅವನಿಗೆ ಆಗಾಗ ಸ್ಮರಣೆ ಬರ್ತಾ ಇದ್ದು, ಇದೇ ಭೀಮ ನನ್ನ ಮಕ್ಕಳನ್ನೆಲ್ಲ ಕೊಂದಿದ್ದಾನೆ ಕೊಂದಿದ್ದಾನೆ ಅಂತ ಹೇಳಿ ಭಾರಿ ಬೇಜಾರಾಗ್ತಾ ಇತ್ತು ಮನಸ್ಸಿನಲ್ಲಿ. ಹಾಗಾಗಿ ಬೇರೆ ಪಾಂಡವರಲ್ಲಿ ಎಲ್ಲರಲ್ಲೂ ಪ್ರೀತಿ ಮಾಡ್ತಾ ಇದ್ದ ಧೃತರಾಷ್ಟ್ರ, ಆದರೆ ಭೀಮಸೇನಲ್ಲಿ ಮಾತ್ರ ಪ್ರೀತಿ ಮಾಡ್ತಾ ಇರಲಿಲ್ಲ, ದ್ವೇಷನೂ ಮಾಡ್ತಾ ಇರಲಿಲ್ಲ. ಯಾಕೆಂದ್ರೆ ಶೋಕ ಎಲ್ಲ ಕಮ್ಮಿ ಆಗಿತ್ತು, ಪ್ರೀ ತಟಸ್ಥನಾಗಿದ್ದ. ಆಗ ಆದರೆ ಇನ್ನೂ ಒಂದು ಅವನಿಗೆ ಸ ಭೀಮನಿಗೆ ಒಂದು ಉದ್ದೇಶ ಇತ್ತು, ಏನಾದರೂ ಮಾಡಿ. ಆಗ ಯಾವಾಗ ಯಾವಾಗ ದುಃಖ ಆಗ್ತಾ ಇತ್ತು ಆಗ ದ್ವೇಷ ಬರ್ತಾ ಇತ್ತು. ಅದಕ್ಕೋಸ್ಕರ ಏನು ಮಾಡಬೇಕು, ಭೀಮಸೇನ ಧೃತರಾಷ್ಟ್ರನಿಗೆ ಏನಾದರೂ ಮಾಡಿ ಭೋಗದಲ್ಲಿ ಆಸಕ್ತಿ ಕಡಿಮೆ ಮಾಡಬೇಕು, ಸಜ್ಜನರಲ್ಲಿ ದ್ವೇಷವನ್ನು ದೂರ ಮಾಡಬೇಕು, ಇದಕ್ಕೆ ಏನು ಉಪಾಯ ಅಂತ ವಿಚಾರ ಮಾಡಿ ಏನು ಮಾಡ್ತಾ ಇದ್ದ, ತುಂಬ ಅವಮಾನ ಮಾಡ್ತಾ ಇದ್ದ ಭೀಮ. ಹೇಗೆ ಅಂದರೆ ಅವನೇನಾದರೂ ಡಿಸಿಷನ್ ತಗೊಳ್ತಾನೆ, ಅಥವಾ ಅಂದರೆ ಏನಾದರೂ ಒಂದು ಆಜ್ಞೆಯನ್ನು ಮಾಡ್ತಾನೆ, ಅದನ್ನು ನಿರಾಕರಣೆ ಮಾಡೋದು. ಅವನಿಗೇನಾದ್ರು ಉಪಚಾರ ಮಾಡಬೇಕು, ಆಹಾರ ಕೊಡಬೇಕು, ಎತ್ತಿ ಬಿಸಾಡುದು, ಹೀಗೆ ಈ ರೀತಿ ಮಾಡಿ ಅವಮಾನ ಮಾಡ್ತಾ ಇದ್ದ. ಯಾವಾಗ ಯಾವಾಗ ನೋಡಿ, ನೀವು ಲೋಕದಲ್ಲಿ ಯಾರು ಅವಮಾನ ಪಡ್ಕೊಳ್ತಾರೋ, ಸಾಕಪ್ಪ ಇದು ಸಹವಾಸ, ಇದು ಬೇಡ ಬೇಡ, ಹೊರಟು ಬಿಡೋಣ ಇಲ್ಲಿಂದ ಅಂತ ಅನಿಸ್ತಾ ಇಲ್ಲ. ತುಂಬ ದುಃಖ ಅವಮಾನ ಆಗಿ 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 ತಿರಸ್ಕಾರ ಮಾಡಿದ ಕೂಡಲೇ ಸಹಜವಾಗಿ ನಮಗೆ ವಿರಕ್ತಿ ಬಂದುಬಿಡ್ತದೆ. ವಿರಕ್ತಿ ಅಂದರೆ ಆ ವೈರಾಗ್ಯ ಅಂತಲ್ಲ, ಇಲ್ಲಿ ಇದರ ಸಂಬಂಧ ಬೇಡ ನಮಗೆ ಅಂತ ಅನ್ನು ಅನ್ನಿಸುವಂಥ ಭಾವನೆ ಬರ್ತದೆ. ಈ ರೀತಿಯಾಗಿ ಭೀಮ ಏನು ಮಾಡ್ತಾನೆ, ಒಂದು ಒಂದು ಸಮಯದಲ್ಲಿ ಒಂದು ಮಾತನ್ನು ಆಡಿಬಿಡ್ತಾನೆ ಗಟ್ಟಿಯಾಗಿ. ಯಾರಿಗೆ ಆ, ನಕುಲ ಸಹದೇವರಿದ್ದಾರೆ ಒಟ್ಟಿಗೆ, ಧೃತರಾಷ್ಟ್ರನಿಗೆ ಕೇಳುವ ಹಾಗೆ ಬಹಳ ಜೋರಾಗಿ ಹೇಳ್ತಾನಂತೆ. ತೌ ಇಮೌ ಮೇ ಭುಜೌ ವೃತ್ತೌ ಪೀನೌ ಚಂದನ ರೂಷಿತೌ ಯಯೋಃ ಅಂತರಂ ಆಸಾಧ್ಯ ಜರಟಸ್ಯ ಸುತಾಹ ಹತಾಹ. ಅಂದ್ರೆ ಈ ದಷ್ಟಪುಷ್ಟವಾಗಿರ್ತಕ್ಕಂಥ ಬಾಹುಗಳ ಮಧ್ಯದಲ್ಲಿ, ಸುಗಂಧಯುಕ್ತವಾಗಿರ್ತಕ್ಕಂಥ ಬಾಹುಗಳ ಮಧ್ಯದಲ್ಲಿ, ನನ್ನ ಭುಜಗಳ ಮಧ್ಯ ಮಧ್ಯದಲ್ಲಿ ಈ ಮುದುಕನ ಮಕ್ಕಳೆಲ್ಲರೂ ಕೂಡ ಸತ್ತಿದ್ದಾರೆ ಸತ್ತಿದ್ದಾರೆ ಅಂತ ಜೋರಾಗಿ ಹೇಳ್ತಾ ಇದ್ದಾರಂತೆ. ವೃದ್ಧ ದಂಪತಿಗಳು ಕೂತ್ಕೊಂಡಿದ್ದಾರೆ, ಹೇಳ್ತಾ ಇದ್ದಾನೆ. ಇದು ಎಷ್ಟು ಅವಮಾನ ಅಲ್ಲ ರೀ, ಮಕ್ಕಳು ಸತ್ತಿದ್ದಾರೆ, ಪುನಃ ಅದನ್ನು ಸತ್ತದ್ದನ್ನೇ ಪುನಃ ಹೇಳ್ತಾ ಇದ್ದಾರೆ, ಇನ್ನೂ ದುಃಖ ಜಾಸ್ತಿ ಆಗುದಿಲ್ವಾ? ಮಾಡ್ತಾ ಇದ್ದಾನೆ.
ನಕುಲ ಸಹದೇವರು ಪಕ್ಕದಲ್ಲಿದ್ದಾರೆ. ಅವರೆಲ್ಲ ಈ ಮಾತನ್ನು ಹೇಳ್ಬೇಡ ಅಂತ ಯಾರು ಹೇಳಿಲ್ಲ, ಒಪ್ಪಿದ್ರು ಅವರೆಲ್ಲ. ಧೃತರಾಷ್ಟ್ರನ ಮೇಲೆ ಪ್ರೀತಿಯೂ ಇತ್ತು, ಗೌರವ. ಅವರು ಏನು ಏನು ಮಾತಾಡಲಿಲ್ಲ, ಸುಮ್ಮನೆ ಇದ್ರು. ಅಂದ್ರೆ ಅದನ್ನು ನಿರಾಕರಣೆಯೂ ಮಾಡಲಿಲ್ಲ, ಅದನ್ನು ಅಂದ್ರೆ ಅದನ್ನು ಒಪ್ಪಿಕೊಳ್ಳಲೂ ಇಲ್ಲ, ನಿರಾಕರಿಸಲೂ ಇಲ್ಲ, ಗೌರವದಿಂದ ಸುಮ್ಮನೆ ಇದ್ರು. ಈ ಮಾತನ್ನು ಕೇಳಿ ಧೃತರಾಷ್ಟ್ರನಿಗೆ ತುಂಬಾ ಸಾಕಪ್ಪ, ಈ ಸಹವಾಸವೇ ಬೇಡ, ಈ ಊರೇ ಬೇಡ ಅನ್ನೋ ರೀತಿ ಇಷ್ಟು ಅವಮಾನ ಆದ್ರೆ ವಿರಕ್ತಿಗೆ ಬರ್ಲಿಕ್ಕೆ ಶುರುವಾಯಿತು. ಇದು ದೇವರು ವಿರಕ್ತಿ ಮೂಡಿಸುವಂತಹ, ಆ ಅಂದ್ರೆ ಕೆಲವೊಮ್ಮೆ ಅವಮಾನವನ್ನು ನಾವು ತುಂಬಾ ಶಾಪ ಅಂತ ತಿಳ್ಕೊಳ್ತೇವೆ ಇದು ಲೋಕದಲ್ಲಿ ಅಲ್ವಾ? ತಿರಸ್ಕಾರ, ಅವಮಾನ ನಮ್ಮ ಜೀವನದಲ್ಲಿ ನಡೀತಾ ಇರ್ತದೆ, ಅದು ಶಾಪ ಅಂತ. ಅದು ಕೆಲವೊಮ್ಮೆ ಬಹಳ ವರ ಇದು. ವಿರಕ್ತಿಗೆ ಇದು ಮೊದಲ ಹೆಜ್ಜೆ, ವಿರಕ್ತಿ ಬರ್ಲಿಕ್ಕೆ ಇದು ಮೊದಲ ಹೆಜ್ಜೆ ಆಯಿತು. ಅಷ್ಟರಲ್ಲಿ ಈಗ ಏನೋ ಉತ್ಪತ್ತಿ ಆಯಿತು, ಬೆಂಕಿ ಹಚ್ಚಿದ್ದೇವೆ, ಹಚ್ಚಿದಾನೆ ಭೀಮ. ವಿದುರ ಬರ್ತಾನೆ. ವಿದುರ ಬಂದು ಇನ್ನೂ ವಿರಕ್ತಿ ಜಾಸ್ತಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಮಾತಾಡ್ತಾನೆ. ಅಹೋ ಗರೀಯಸಿ ಜಂತೋಹೋ ಜೀವಿತಾಶ ಯಯಾ ಭವಾನ್ ಭೀಮಾಪವರ್ಜಿತಂ ಪಿಂಡಂ ಆದಸ್ಸೆ ಗೃಹಪಾಲವತು ಅಂತ ಅವನು ಬಂದು ನಿಂದನೆ ಮಾಡಿಬಿಡ್ತಾನೆ ವಿದುರ. ನೀನು ಮನೆಯ ನಾಯಿ ಬಿಸ್ಕೆಟ್ ಹಾಕಿದ್ರೆ ತಿಂತದಲ್ಲ, ಈ ವಯಸ್ಸಿನಲ್ಲಿ ಜೀರ್ಣ ಆಗಿದೆ ಶರೀರ ಎಲ್ಲ, ಬದುಕುವ ಆಸೆ ಭಾರಿ ದೊಡ್ಡದಾಗಿದೆ, ಆದ್ರಿಂದಲೇ ನೀನು ಬದುಕುವ ಆಸೆ ಇದು ಇರುವುದರಿಂದಲೇ ನಾಯಿಯಂತೆ ಬದುಕ್ತಾ ಇದ್ದಿ ಭೀಮನ ಅನ್ನವನ್ನು ಉಂಡ್ಕೊಂಡು ಅಂತ ಹೇಳಿ ನಿಂದನೆ ಮಾಡ್ತಾನೆ. ಆಯ್ತಾ? ಆದರೆ ಅಷ್ಟರಲ್ಲಿ ಹಾಗೆ ಹೇಳ್ತಾನಂತೆ ವಿದುರ, ಇನ್ನೂ ಮಾತು ಮುಂದುವರಿಸ್ತಾನೆ. ನೋಡು, ಭೀಮನ ಬಗ್ಗೆ ನೀನು ಯಾಕೆ ಅಷ್ಟು ಭೀಮ ಆ, ನಿರಾಕರಿಸಿದಾಗ ನೀನು ದುಃಖ ಪಡುವ ಅಗತ್ಯ ಇಲ್ಲ. ಭೀಮನ್ ತಪ್ಪೇನುಂಟು? ಭೀಮನ್ ತಪ್ಪು ಏನಿಲ್ಲ. ವಿದುರ ಹೇಳುದು ಧೃತರಾಷ್ಟ್ರನಿಗೆ, ಭೀಮ ಏನ್ ಮಾಡಿದ್ದಾನೆ? ನಿನ್ನ ಮಕ್ಕಳೇ ಅವನಿಗೆ ಬೆಂಕಿ ಹಚ್ಚಿದ್ದಾರೆ, ವಿಷ ಹಾಕಿದ್ದಾರೆ, ಹೆಂಡತಿಯನ್ನು ಅವಮಾನ ಮಾಡಿದ್ದಾರೆ, ಭೂಮಿ ಆ ಸಂಪತ್ತುಗಳನ್ನು ದೋಚಿಕೊಂಡು ಹೋಗಿದ್ದಾರೆ ನಿನ್ನ ಮಕ್ಕಳು. ಇವತ್ತು ಯಾರು ಸತ್ತಿದಾರಲ್ಲ ಅವರೆಲ್ಲ ಇಷ್ಟು ಅನ್ಯಾಯ ಮಾಡಿದ್ದಾರೆ. ಭೀಮ ಅದಕ್ಕೆ ಪ್ರತೀಕಾರವಾಗಿ ಏನಾದರೂ ಮಾಡಿದ್ನಾ? ಏನೂ ಮಾಡಲಿಲ್ಲ. ಹಾಗಾಗಿ ನೋಡು, ನಿನ್ನ ಉಪಕಾರಕ್ಕೋಸ್ಕರ, ನಿನಗೆ ವಿಷಯ ವೈರಾಗ್ಯ ಬರುವುದಕ್ಕೋಸ್ಕರ ಭೀಮ ಇಂಥ ಮಾತುಗಳನ್ನು ಆಡಿದ್ದಾನೆ. ನೋಡಿ, ಇದು ಎಂಥ ಪಾತ್ರ ಅಲ್ವಾ ನಮ್ಮ ಜೀವನದಲ್ಲಿ. ನಾವು ಇಂಥ ಸಂಘರ್ಷಕ್ಕೆ ಒಳಗಾಗ್ತಾ ಇರ್ತೇವೆ. ಯಾರೋ ಒಬ್ಬ ಒಳ್ಳೆಯವರು ಬಂದು ಇಂಥ ಮಾತುಗಳನ್ನು ಹೇಳ್ತಾರೆ, ಅದನ್ನು ಅಂಗೀಕಾರ ಮಾಡುವಂಥ ದೊಡ್ಡ ಮನಸ್ಸು ನಮ್ಮದಾಗಿರ್ಬೇಕಷ್ಟೇ. ಆಯ್ತಾ? ವಿದುರ ಸತ್ಯವಾದ ಮಾತನ್ನು ಆಡಿದ. ಬಹಳ ಅದರಲ್ಲಿ ಏನು ಸತ್ಯವಾದ್ದನ್ನು ಮುಚ್ಚಿಡುವಂಥ ಪ್ರಸಂಗ ಮಾಡಲಿಲ್ಲ, ನೇರವಾಗಿ ಹೇಳಿದ. ಧೃತರಾಷ್ಟ್ರನಿಗೆ ಬೇಜಾರಾಗ್ತದೆ, ದುಃಖ ಆಗ್ತದೆ, ಈ ಸಂದರ್ಭದಲ್ಲಿ ಇಂಥ ಮಾತನ್ನು ಆಡಬಾರ್ದು, ಏನು ಯಾವುದೇ ಮುಜುಗರ ಇಲ್ಲದೆ ಇಂಥ ಮಾತನ್ನು ಆಡಿಬಿಡ್ತಾನೆ. ಅಷ್ಟರಲ್ಲಿ ನಾವು ಹೇಳ್ತಾರೆ, ರಾಗದ್ವೇಷ ಎಲ್ಲ ಬಿಡು, ತಪಸ್ಸನ್ನು ಆಚರಣೆ ಮಾಡು, ಆಚರಣೆ ಮಾಡಿ ನೀನು ಕಾಡಿಗೆ ಹೋಗು, ತಪ ಮುಕ್ತ ಅಂದರೆ ವೈರಾಗ್ಯವನ್ನು ಬಿಟ್ಟು ನೀನು ತಪಸ್ಸು ಮಾಡು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವನು ನನಗೆಲ್ಲ ಧೃತರಾಷ್ಟ್ರ ಸಹಜವಾಗಿ ಹೇಳ್ತಾನೆ, ಆಯ್ತು, ನನಗೆ ಕಾಡಿಗೆ ಹೋಗ್ಲಿಕ್ಕೆ ತಪಸ್ಸು ಮಾಡಲಿಕ್ಕೆ ಅನುಜ್ಞೆಯನ್ನು ಕೊಡಿ, ನಾನು ಹೊರಡ್ತೇನೆ. ಅನುಜ್ಞೆ ಅಂದರೆ ಅನುಜ್ಞೆ ತಗೊಳ್ಳಿಕ್ಕೆ ನಾಲ್ಕು ದಿವಸ ಉಪವಾಸ. ಅನುಜ್ಞೆ ಒಂದು ದಿವಸ ಅಲ್ಲ, ನಾಲ್ಕು ದಿವಸ ಉಪವಾಸ ಮಾಡಿದ ಅನುಜ್ಞೆ ತಗೊಳ್ಳಿಕ್ಕೆ ಅಂತ ಸಿದ್ಧತೆ ಬೇಕು ಅಂತೇಳಿ. ಪುನಃ ಅಷ್ಟು ನಾಲ್ಕು ದಿವಸ ಉಪವಾಸ ಮಾಡಿದಂದು ನೋಡಿ ಯುಧಿಷ್ಠಿರ ಪ್ರಾರ್ಥನೆ, ಊಟ ಮಾಡೋ ಮಾರ ಪುಣ್ಯಾತ್ಮ, ಮೊದಲು ಊಟ ಮಾಡು ಅಂತ ಹೇಳ್ತಾನಂತೆ. ಇಲ್ಲ ಇಲ್ಲ, ನೀನು ಮೊದಲು ಒಪ್ಪಿಗೆ ಕೊಡು, ಆಮೇಲೆ ನಾನು ಊಟ ಮಾಡ್ತೇನೆ ಅಂತ ಒಂದು ಒಪ್ಪಿಗೆ ಕೊಡೋದು, ಉಪವಾಸವನ್ನು ಬಿಡುವುದು, ಇದು ದೊಡ್ಡ ಇದಾಯಿತು. ಅಷ್ಟರಲ್ಲಿ ತುಂಬಾ ಉಪವಾಸ ಮಾಡಿ ಮಾಡಿ ಸೊರಗಿ ಹೋಗಿದ್ದಾನೆ, ಇವನು ಅನುಜ್ಞೆ ಕೊಡ್ತಾ ಇಲ್ಲ. ಧೃತರಾಷ್ಟ್ರ ಗಾಂಧಾರಿಯನ್ನು ಆಶ್ರಯಿಸ್ತಾನೆ, ಕ್ಷಣಾರ್ಧದಲ್ಲಿ ಮೂರ್ಛೆ ಕೆಳಗೆ ಮೂರ್ಛೆ ಬಿದ್ದು ಕೆಳಗೆ ಬೀಳ್ತಾನೆ ಧೃತರಾಷ್ಟ್ರ. ಅಷ್ಟರಲ್ಲಿ ಧರ್ಮರಾಜ ಬಂದು ಎತ್ತಿ ದುಃಖದಿಂದ ಹೇಳ್ತಾನೆ ಧರ್ಮರಾಜನಿಗೆ, ನೋಡಿ ಧರ್ಮರಾಜನಿಗೆ ಮೋಹ, ಅಣ್ಣ ನೀನು ಕಾಡಿಗೆ ಹೋಗಬೇಡ ಅಪ್ಪ, ನಿನ್ನುದ್ದೇಶವಾಗಿ ನೀನು ಇಲ್ಲಿ ಪುನಃ ರಾಜ್ಯಭಾರ ಮಾಡು, ನಾನೇ ಕಾಡಿಗೆ ಹೋಗಿ ನಿನ್ನ ನಿನ್ನ ಒಂದು ಉದ್ದ ನಿನ್ನ ಸುಖಕ್ಕೋಸ್ಕರ ನಾನು ತಪಸ್ಸು ಮಾಡ್ತೇನೆ ಅಂತ ಧರ್ಮರಾಜ ಯುಧಿಷ್ಠಿರನಿಗೆ ಹೇಳ್ತಾನೆ. ಯುಧಿಷ್ಠಿರ ಧೃತರಾಷ್ಟ್ರನ ಕುರಿತು ಹೇಳ್ತಾನೆ. ಹಾಗೇ ಬೇಡ ಬೇಡ ಬೇಡ, ಧೃತರಾಷ್ಟ್ರ ಹೇಳ್ತಾನೆ, ನಾ ಬೇಡ, ನೀನು ಹೋಗಬೇಡ, ನಾವೇ ಹೋಗ್ತೇವೆ ಕಾಡಿಗೆ, ಇದು ನಮ್ಮ ಕುಲಧರ್ಮ ಒಂದು ಉಂಟು, ನಮಗೊಂದು ಧರ್ಮವಿದೆ, ಏನು ಗೊತ್ತುಂಟು, ವಯಸ್ಸಾದ ಮೇಲೆ ಹೆಚ್ಚು ದಿವಸ ಬದುಕಬಾರ್ದು. ಇದು ಅವರ ಕುಲಧರ್ಮ ಅಲ್ಲ, ಎಲ್ಲರದ್ದು ಕುಲಧರ್ಮ. ವಯಸ್ಸಾದ ಮೇಲೆ ಇನ್ನೊಬ್ಬರ ಪರಾಧೀನಕ್ಕೆ ಒಳಪಟ್ಟು ದೈನ್ಯವಾಗಿ ಬದುಕುವಂಥದ್ದು ಉಚಿತ ಅಲ್ಲ. ಮತ್ತೆ ಕಾಡಿನಲ್ಲಿ ಹೋಗಿ ದೇಹ ಪರಿತ್ಯಾಗ ಮಾಡುವುದು ಬಹಳ ದೊಡ್ಡ ಧರ್ಮ ಅಂತ ಮಾತನಾಡ್ತಾನೆ ಧೃತರಾಷ್ಟ್ರ. ಬಹಳ ಒಳ್ಳೆ ಮಾತನಾಡ್ತಾನೆ. ಇದು ನಾವು ನೋಡ್ತೇವೆ ಲೋಕದಲ್ಲಿ, ಆಯ್ತಾ? ನಮ್ಮ ಅವರ ನಾವು ಎಲ್ಲರ ಅನುಭವವನ್ನೇ ಅವನು ಹೇಳಿದ ಹೇಳ್ಕೊಂಡಿದ್ದಾನೆ. ಅಷ್ಟರಲ್ಲಿ ನೋಡಿ, ಯುದ್ಧಕ್ಕಿದ್ದ ಹಾಗೆ ಇಂಥ ಪ್ರಸಂಗ ಬಂದಾಗ ವೇದವ್ಯಾಸ ದೇವರು ಆವಿರ್ಭಾವ ಆಗ್ತಾರೆ. ಅವತಾರ ಆಯಿತು, ವೇದವ್ಯಾಸ ದೇವರ ಅವತಾರ ಆಯಿತು. ಇದ್ದಕ್ಕಿದ್ದಾಗೆ ವೇದವ್ಯಾಸ ದೇವರು ಬಂದುಬಿಡ್ತಾರೆ. ವೇದವ್ಯಾಸ ದೇವರು ಬಂದು ಧರ್ಮರಾಜನಿಗೆ ಹೇಳ್ತಾರೆ, ಇದು ಒಳ್ಳೆ ಕಾಲ ಇವತ್ತು, ಏಕಾದಶಿ ಅಂತಲ್ಲ, ನಾನು ಬಂದಿದ್ದೇನೆ ಅಂತ. ವೇದವ್ಯಾಸ ದೇವರು ತಾವು ಬಂದಿದ್ದಾರೆ, ಬಹಳ ಒಳ್ಳೆ ಕಾಲ. ಪಾಪ ಪರಿಹಾರ ಮಾಡಲಿಕ್ಕೆ ಇರ್ತಕ್ಕಂಥ ಈ ಕಾಲಕ್ಕಿಂತ, ಈ ದೇಶಕ್ಕಿಂತ ಒಳ್ಳೆ ಕಾಲ ಇನ್ನೊಂದಿಲ್ಲ. ನೀನು ಅವ ನೀನು ಆದಷ್ಟು ಬೇಗ ಅವನಿಗೆ ಒಪ್ಪಿಗೆ ಕೊಡು, ಅನುಜ್ಞೆ ಕೊಡು, ಹೊರಡು ಅಂತೇಳಿ. ಅವ ಹೊರಡ್ತಾನೆ ಅಂತ ಹೇಳಿ ಧರ್ಮರಾಜನನ್ನು ಕುರಿತು ವೇದವ್ಯಾಸ ದೇವರು ಆಜ್ಞೆ ಮಾಡ್ತಾರೆ. ಆ ಸರಿ, ವೇದವ್ಯಾಸ ದೇವರು ಅಂದ್ರೆ ಸುಪ್ರೀಂ ಕೋರ್ಟ್ ಅದು, ಆದ್ಮೇಲೆ ಮತ್ತೆ ಚರ್ಚೆ ಮಾಡ್ಲಿಕ್ಕಿಲ್ಲ, ಆಯ್ತಂತ ಒಪ್ಪಿಗೆ ಕೊಟ್ಟು ಬಿಡ್ತಾನೆ ಧರ್ಮರಾಜ, ಧರ್ಮ ಹೊರಡು ಅಂತೇಳಿ. ಅಷ್ಟರಲ್ಲಿ ಹೊರಡುವಾಗ ದೊಡ್ಡ ಒಂದು ಘಟನೆ ನಡೀತದೆ ನೋಡಿ. ಆಗ ಇವತ್ತು ನಾವೇನಂದ್ರೆ ಕೊನೆಯ ಸಮಯಕ್ಕೆ ಮರಣಕಾಲಕ್ಕೆ ಬರುವಾಗ ಅವ್ರ ಕೊನೆಯ ಆಸೆ ಉಂಟು ಇರ್ತದಲ್ಲ, ಒಬ್ಬೊಬ್ಬರಿಗೆ ಒಂದು ಆಸೆ ಜೀವನ ಪೂರ್ತಿ. ಹಾಗೆ ಇವನು ಪುಣ್ಯಾತ್ಮ ನನಗೊಂದು ಆಸೆ ಉಂಟು ಅಂತೇಳಿ ನಿಧಾನಕ್ಕೆ ವಿದುರನ ಹತ್ರ ಹೇಳಿ ಕಳಿಸ್ತಾನೆ. ನನಗೊಂದು ಆಸೆ ಇದೆ, ನನ್ನ ಮಕ್ಕಳಿಗೆ ಶ್ರಾದ್ದ ಮಾಡಬೇಕು, ನಾನು ಭಿಕಾರಿ, ನನ್ನ ಕೈಯಲ್ಲಿ ಏನೂ ದುಡ್ಡಿಲ್ಲ, ಹಾಗಾಗಿ ಒಂದಿಷ್ಟು ದುಡ್ಡನ್ನು ಎಲ್ಲ ಕೊಟ್ಟು ನನಗೆ ಶ್ರಾದ್ದ ಮಾಡಲಿಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಡಬೇಕು ಅಂತ. ಆಗ ಭೀಮಸೇನ, ಏ ದುಡ್ಡೆಲ್ಲ ನಾನು ಕೊಡೋದಿಲ್ಲ ಕೊಡೋದಿಲ್ಲ ಅಂತ ಹೇಳ್ತಾನೆ. ಅಲ್ಲಪ್ಪ ನೀನು ಕೊಡು, ಶ್ರಾದ್ದ ಮಾಡ್ತಾರಲ್ಲ, ಇನ್ನೇನು ಕುಡಿಲಿಕ್ಕೋ ವ್ಯಭಿಚಾರ ಮಾಡ್ಲಿಕ್ಕೋ ಅಥವಾ ಇನ್ನೇನೋ ಇಸ್ಪೀಟ್ ಆಡ್ಲಿಕ್ಕೆ ಅಲ್ಲಲ್ಲ, ಶ್ರಾದ್ದ ಮಾಡ್ಲಿಕ್ಕೋಸ್ಕರ ಕೇಳುದಲ್ವ. ಶ್ರಾದ್ದ ಮಾಡುದು ಸರಿ, ಯಾರಿಗೆ ಮಾಡುದು ಶ್ರಾದ್ದ? ಎಲ್ರಿಗೂ ಶ್ರಾದ್ದ ಮಾಡಿ ಹೋಗಿದ್ದಾನೆ ಈಗ, ಅಂಥವ್ರಿಗೆ ಶ್ರಾದ್ದ, ಪಾಪಿಷ್ಠರಿಗೆ ಶ್ರಾದ್ದ ಮಾಡ್ಲಿಕ್ಕೆ ನಾನು ದುಡ್ಡು ಕೊಡುದಿಲ್ಲ ಅಂತ ಅವನು ಮಾತಾಡ್ತಾನೆ. ಕಷ್ಟಾತ್ ಕಷ್ಟತರಂ ಯಾಂತು ಸರ್ವೇ ದುರ್ಯೋಧನಾದಯ ಭೀಷ್ಮಾದೀನಾಂ ವಯಂ ಶ್ರಾದ್ದಕರ್ತಾರಃ ತೇನಕಿಂತತಃ.
ಎಷ್ಟು ಕಷ್ಟ ಬೇಕಾದರೂ ಬರಲಿ, ದುರ್ಗತಿಯೇ ಆಗಲಿ, ಭೀಷ್ಮ ಮುಂತಾದವರಿಗೆ ಬೇಕಾದ್ರೆ ನಾವು ಶ್ರಾದ್ದ ಮಾಡ್ತೇವೆ, ಮಾಡ ಮಾಡೋಣ. ಅವ್ರ ಪಕ್ಷದಲ್ಲಿ ಹೋದವರು ಭೀಷ್ಮಾದಿಗಳು ಇದ್ದಾರೆ, ಆಮೇಲೆ ಕರ್ಣನೂ ಇದ್ದಾನೆ, ಅವರೆಲ್ಲ ಯೋಗ್ಯರೇ, ಅವ್ರಿಗೆ ಬೇಕಾದ್ರೆ ನಾವು ಶ್ರಾದ್ದ ಮಾಡ್ತೇವೆ. ಕರ್ಣನಿಗೆ ಯಾರು ಶ್ರಾದ್ದ ಮಾಡ್ತಾರೆ? ಕುಂತಿ ಮಾಡ್ತಾಳೆ, ಕುಂತಿಗೆ ಶ್ರಾದ್ದಾಧಿಕಾರ ಇದೆ, ಆಯ್ತಾ. ಕುಂತಿಯೇ ಶ್ರಾದ್ದ ಮಾಡ್ತಾಳೆ, ಯಾಕಂದ್ರೆ ಅವರು ಕನ್ಯಾಪುತ್ರ, ಅಂದ್ರೆ ಮದುವೆ ಆಗುವುದಕ್ಕಿಂತ ಮುಂಚೆ ಹುಟ್ಟಿದವರಿಗೆ ತಾಯಿ ಶ್ರಾದ್ದ ಮಾಡಬಹುದು ಅಂತಿದೆ, ಹಾಗಾಗಿ ಅಲ್ಲಿ ಅವನಿಗೆ ಶ್ರಾದ್ದ ಮಾಡ್ತಾಳೆ. ಆದರೆ ದುರ್ಯೋಧನಾದಿಗಳಿಗೆ ಶ್ರಾದ್ದ ಮಾಡಲಿಕ್ಕೆ ಸಾಧ್ಯ ಕೊಡ್ಲಿಕ್ಕೆ ದುಡ್ಡು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೀಗೆ ಹೇಳಿದಾಗ ಭೀಮ ಹೀಗೆ ಈ ರೀತಿ ನಿರಾಕರಣೆ ಮಾಡಿದಾಗ ಅರ್ಜುನಾದಿಗಳು ಪುನಃ ಹೇಳ್ತಾರಂತೆ, ಏ ನೋಡಪ್ಪ, ನೀನು ನಿನ್ನ ಸ್ವಂತ ದುಡ್ಡು ಕೊಡಬೇಡ, ಅವನೇ ಹಿಂದೆ ರಾಜ್ಯಭಾರ ಮಾಡ್ತಾ ಇರಬೇಕಾದ್ರೆ ಆ ತಾನು ಅರ್ಜನೆ ಮಾಡಿರ್ತಕ್ಕಂಥ ದುಡ್ಡು ಬಹಳಷ್ಟು ಇತ್ತು, ಅದನ್ನೇ ಕೊಡು, ನಿಂದ ಯಾಕೆ ಕೊಡ್ತಿ, ಅದನ್ನು ಕೊಡ್ಲಿಕ್ಕೆ ನಿಂದೆ ಯಾಕೆ ಆಕ್ಷೇಪವನ್ನು ಮಾಡ್ತಿ, ಕೊಡು, ಶ್ರಾದ್ದ ಮಾಡಲಿ, ಸ್ವರ್ಗಕ್ಕೆ ಹೋಗಲಿ, ತಪ್ಪೇನಿದೆ ಅಂತ ಅರ್ಜುನಾದಿಗಳು ಪ್ರತಿಪಾದನೆ ಮಾಡಿದಾಗ ಸರಿ, ಹಾಗಾದ್ರೆ ಅವ ಒಂದು ಭೀಮ ಹೇಳ್ತಾನಂತೆ, ಕೋಶಕ್ಕೆ ಸೇರದೇ ಇರತಕ್ಕಂಥ ದುಡ್ಡನ್ನು ಬೇಕಾದ್ರೆ ಕೊಡಿ, ಆದರೆ ಕೋಶಕ್ಕೆ ಸೇರಿದ ದುಡ್ಡನ್ನು ಮಾತ್ರ ಕೊಡಬೇಡಿ. ನೋಡಿ, ಇದು ಮಧ್ವಾಚಾರ್ಯರು ಕೊಟ್ಟ ದೊಡ್ಡ ಸಂದೇಶ. ಇವತ್ತು ನಾವು ನಮ್ಮ ಖಾಸಗಿ ಕಾರ್ಯಕ್ರಮಕ್ಕೆ ಏನಾದರೂ ಖರ್ಚು ಮಾಡುವುದಂತಾಗಿದ್ದರೆ ರಾಜ್ಯದ ಬೊಕ್ಕಸವನ್ನು ಉಪಯೋಗಿಸಬಾರದು. ಇದು ಆಡಳಿತದಲ್ಲಿ ನಾವು ನಡೆಸ ಆಡಳಿತವನ್ನು ನಡೆಸಬೇಕಂತಾದಾಗ ನಮ್ಮ ಖಾಸಗಿಯ ಕಾರ್ಯಕ್ರಮಕ್ಕೋಸ್ಕರ ನಾವು ರಾಜ್ಯದ ಬೊಕ್ಕಸವನ್ನು, ರಾಜ್ಯದ ಹಣ ಹಣವನ್ನು, ಸಂಪತ್ತನ್ನು ಉಪಯೋಗಿಸಬಾರದು ಯಾವತ್ತಾದರೂ ಕೂಡ. ಇವತ್ತು ಮಂತ್ರಿಗಳು ಇನ್ನೊಬ್ಬರು ಎಲ್ಲ ಇರ್ತಾರೆ, ನಮ್ಮ ಮನೆಯ ಕಾರ್ಯಕ್ರಮಕ್ಕೋಸ್ಕರ ರಾಜ್ಯದ ಅಂದರೆ ಜನರ ದುಡ್ಡನ್ನು ಬಳಸಬಾರದು. ಹಾಗಾಗಿ ಕೋಶ ಬಿಡು, ಯಾಕೆಂದರೆ ಅದನ್ನು ಬಳಸಿದರೆ ಆಗ ದೊಡ್ಡ ಪಾಪ ಅನರ್ಥ ಇದೆ ಅದರಿಂದ ಅನ್ನುವಂಥ ದೊಡ್ಡ ಸಂದೇಶವನ್ನು, ಮಹಾಭಾರತ ಕೊಟ್ಟ ಸಂದೇಶವನ್ನು ಅದು ಮಧ್ವಾಚಾರ್ಯರು ಮಾತ್ರ ತಾತ್ಪರ್ಯದಲ್ಲಿ ಹೇಳಿದ್ದಾರೆ. ಇನ್ನು ಎಲ್ಲೂ ಇದಕ್ಕೆ ಮಧ್ವ ಇಂಥ ಒಂದು ಅದ್ಭುತವಾದ ಸಂದೇಶವನ್ನು ಕೊಟ್ಟು ಬೇರೆ ಯಾವ ಆಚಾರ್ಯರು ದಾರ್ಶನಿಕರು ಹೇಳಲಿಲ್ಲ. ಅಂತ ದೊಡ್ಡ ಸಂದೇಶವನ್ನು ಮಧ್ವಾಚಾರ್ಯರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಅವನು ಭೀಮಸೇನ ಹೇಳಿದ್ದು ನ್ಯಾಯಯುತವಾದ್ದನ್ನೇ ಹೇಳಿದ್ದಾನೆ. ಅಷ್ಟನ್ನು ತಗೊಂಡು ಅವನು ಭೀಮ ಅಂದರೆ ವಿದುರ ತಗೊಂಡು ಹಣವನ್ನು ಕೊಡ್ತಾನೆ. ಧೃತರಾಷ್ಟ್ರನ ಬಳಿ ಹೇಳ್ತಾನೆ, ನಿನ್ನ ಮೇಲೆ ತುಂಬ ಅನುಕಂಪ ತೋರಿದವರು ಒಂದು ಯುಧಿಷ್ಠಿರ ಮತ್ತು ಅರ್ಜುನ ತೋರಿದ್ದಾರೆ, ಭೀಮ ಏನು ಉತ್ಸಾಹ ತೋರಲಿಲ್ಲ, ಬಹಳ ಕ್ಷತ್ರಿಯ ಧರ್ಮದಲ್ಲಿ ಆಸಕ್ತನಾಗಿದ್ದಾನೆ, ಅವನು ಏನು ಬಹಳ ನಿಷ್ಠುರನಾಗಿಯೇ ವರ್ತಿಸಿದ್ದಾನೆ ಅಂತ ಹೇಳ್ತಾನೆ. ಆದರೆ ಅಷ್ಟು ಹೇಳಿದ ಕೂಡಲೇ ಭೀಮನಿಗೆ ಭೀಮನ ಮೇಲೆ ಏನು ಕೋಪ ಬರಲಿಲ್ಲ, ಭೀಮ ದುಡ್ಡು ಕೊಡಲಿಲ್ಲ ಅಂತ ಏನೇನು ಕೋಪವೂ ಬರಲಿಲ್ಲ, ಅವನ ಮೇಲೆ ಅನುಕಂಪ ಬಂತು ಉಳಿದವರ ಮೇಲೆ. ಆದರೆ ಧೃತರಾಷ್ಟ್ರ ಒಂದು ಮಾತು ಹೇಳ್ತಾನಂತೆ, ನನ್ನ ನೋಡಿ, ನನಗೆ ಇವತ್ತು ಪಾಪಿಷ್ಠರು, ಪಾಪಿಷ್ಠರಿಗೆ ಪಾಪಿಷ್ಠರೊಟ್ಟಿಗೆ ಶ್ರಾದ್ದವನ್ನು ಮಾಡಲಿಲ್ಲ ಅಂದರೆ ಅವರ ಋಣ ಪರಿಹಾರ ಆಗುವುದಿಲ್ಲ ಮಕ್ಕಳಿಗೆ. ಅಂದರೆ ಯಾರು ಋಣ ಪರಿಹಾರ ಆಗದೆ ಇದ್ದರೆ ಇನ್ನು ಮುಂದೆಯೂ ಅವರೊಟ್ಟಿಗೆ ಸಂಬಂಧವನ್ನು ಏರ್ಪಡ್ತದೆ. ಆ ಋಣ ಪರಿಹಾರಕ್ಕೋಸ್ಕರ ನಾನು ಶ್ರಾದ್ದವನ್ನು ಮಾಡಬೇಕು, ಈ ಶುದ್ಧವಾದಂಥ ಮನಸ್ಸಿನಿಂದ ಶ್ರಾದ್ದವನ್ನು ಮಾಡ್ತಾನೆ. ಅಂದರೆ ಎರಡು ಅಂಶ ಗಮನಿಸಬೇಕು. ಧೃತರಾಷ್ಟ್ರ ತನ್ನ ಮಕ್ಕಳಿಗೆ ಶ್ರಾದ್ದ ಮಾಡುವುದರಿಂದ ಅವರಿಗೆ ಸ್ವರ್ಗ ಆಗೋ ಸುಖ ಅಂತೂ ಆಗೇ ಆಗುತ್ತೆ, ಇವನ ಋಣ ಪರಿಹಾರವೂ ಆಗುತ್ತೆ. ಆದ್ರಿಂದ ಸುಖವೂ ಆಗುತ್ತೆ, ಇವನ ಋಣ ಪರಿಹಾರವೂ ಆಗುತ್ತೆ. ಆದರೆ ಇವನ ಮನಸ್ಸಿನಲ್ಲಿ ಉದ್ದೇಶ ಏನಿದೆ? ಅವರಿಗೆ ಸುಖ ಪ್ರಾಪ್ತಿ ಆಗಲಿ ಅನ್ನುವಂಥ ಉದ್ದೇಶ ಇಲ್ಲ. ಮತ್ತೇನಿತ್ತು? ನನ್ನ ಋಣ ಪರಿಹಾರ ಆಗಲಿ, ನನಗೂ ಅವರಿಗಿರುವಂಥ ಸಂಬಂಧ ಈ ಜನ್ಮದಲ್ಲಿ ಸಾಕು ನನಗೆ, ಮುಂದಿನ ಜನ್ಮದಲ್ಲಿ ಅವರೊಟ್ಟಿಗೆ ಸಂಬಂಧ ನನಗೆ ಬೇಡ, ಅದು ಶ್ರಾದ್ದದಿಂದ ಪರಿಹಾರ ಆಗುತ್ತೆ, ಹಾಗಾಗಿ ಅದಕ್ಕೋಸ್ಕರ ಆದರೂ ನಾನು ಶ್ರಾದ್ದ ಮಾಡಬೇಕು ಅಂತ ಹೇಳಿ ಅವನು ಏನು ಮಾಡ್ತಾನೆ, ಶ್ರಾದ್ದವನ್ನು ಮಾಡಿ ಆ ನಂತರ ಹೊರಡ್ತಾನೆ. ಹೊರಡಬೇಕಾದ್ರೆ ಎಲ್ಲ ಅಳ್ತಾರೆ ಸುತ್ತಮುತ್ತಲಿನ ಎಲ್ಲರ ಹತ್ರ ತನ್ನ ಹಿಂದಿನ ಎಲ್ಲವನ್ನು ವೃತ್ತಾಂತವನ್ನು ಹೇಳ್ಕೊಳ್ತಾನೆ. ನನ್ನ ಹಿರಿಯರೆಲ್ಲ ಮಾಡಿದ್ದರು, ಬಹಳ ಪುಣ್ಯಾತ್ಮರು, ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು ನಿಮ್ಮನ್ನು, ಆದರೆ ನಮಗೂ ಮಾತ್ರ ನೋಡ್ಕೊಳ್ಳಿಕ್ಕೆ ಆಗಲಿಲ್ಲ ಅನ್ನುವಂಥ ಖೇದವನ್ನು ವ್ಯಕ್ತಪಡಿಸ್ತಾನೆ. ಅಷ್ಟು ಮಾಡಿ ಅವನು ಅಳ್ತಾರೆ, ಎಲ್ಲರೂ ಅಳ್ತಾರೆ. ಎಲ್ಲರೂ ಅತ್ತಾಗ ನಾನು ಇವತ್ತು ಕಾಡಿಗೆ ಹೊರಡ್ತಾ ಇದ್ದೇನೆ, ತುಂಬ ಪಾಪಕರ್ಮವನ್ನು ಮಾಡಿಕೊಂಡು ಆ ಎಲ್ಲ ಪಾಪಕರ್ಮವನ್ನು ತೊಳೆಯುವುದಕ್ಕೋಸ್ಕರ ನಾನು ತಪಸ್ಸಿನಿಂದ ತೊಳಿ ತೊಳೆಯುವುದಕ್ಕೋಸ್ಕರ ನಾನು ಕಾಡಿಗೆ ಹೋಗಿ ಸಿದ್ಧನಾಗಿದ್ದೇನೆ, ನನಗೆಲ್ಲ ನೀವೆಲ್ಲ ಅಂತ ಹೇಳಿ ಹೇಳಿ ಎಲ್ರಿಗೂ ಏನು ಹೇಳ್ತಾನೆ, ವಿದಾಯವನ್ನು ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ಹಿಂಬಾಲಿಸ್ತಾರೆ ಅವರನ್ನು. ಧೃತರಾಷ್ಟ್ರ ಮತ್ತು ಗಾಂಧಾರಿಯನ್ನು ಹಿಂಬಾಲಿಸ್ತಾರೆ. ಕುಂತಿಯು ಕೂಡ ಅವಳೊಟ್ಟಿಗೆ ಕಾಡಿಗೆ ಹೋಗ್ತಾಳೆ. ಕುಂತಿ ಕುಂತಿ ಕಾಡಿಗೆ ಹೋಗಿ ಅಲ್ಲಿ ಅಂದರೆ ಅವಳು ಧೃತರಾಷ್ಟ್ರ ಕುರುಡ, ಗಾಂಧಾರಿಯು ವಸ್ತ್ರವನ್ನು ಕಟ್ಕೊಂಡಿದ್ದಾಳೆ, ಅವಳು ಅವಳಿಗೊಂದು ಬಿಡು ಸೇವಕರು ಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಕುಂತಿಯು ಕೂಡ ಎಲ್ಲಿ ಪಾಂಡವರು ಹೋಗ್ತಾರೆ ಒಮ್ಮೆ, ಅದು ವೇದವ್ಯಾಸ ದೇವರ ಆಶ್ರಮ ಅಂದರೆ ಬದರಿಕಾಶ್ರಮವನ್ನು ಕುರಿತು ಹೋಗ್ತಾರೆ. ಹೋಗಿ ಬಿಟ್ಟು ಬರ್ತಾರೆ. ಮೂರು ವರ್ಷ ಅಲ್ಲಿ ತಪಸ್ಸನ್ನು ಆಚರಿಸ್ತಾರೆ. ಎಲ್ಲಿ? ಬದರಿಕಾಶ್ರಮದಲ್ಲಿ ತಪಸ್ಸನ್ನು ಆಚರಿಸ್ತಾರೆ. ಮೂರು ವರ್ಷ ತಪಸ್ಸನ್ನು ಆಚರಿಸಿದಾಗ ಇವರು ಒಮ್ಮೆ ಅಯ್ಯೋ ಮೂರು ವರ್ಷ ಆದಾಗ ಬರ್ತಾರೆ. ಯಾರು ಪುನಃ ಬರ್ತಾರೆ, ಪಾಂಡವ ಪಾಂಡವರು ಸಪತ್ನೀಕರಾಗಿ ಅವರ ಆಶ್ರಮಕ್ಕೆ ಬರ್ತಾರೆ. ನೋಡಬೇಕು ಒಮ್ಮೆ ಹೇಗಿದ್ದಾರೆ ಇವರೆಲ್ಲ ಅಂತ ಹೇಳಿ, ಧೃತರಾಷ್ಟ್ರ ಮತ್ತು ಗಾಂಧಾರಿ ಹೇಗಿದ್ದಾಳೆ ನೋಡೋಣ ಅಂತೇಳಿ ಬದರಿಗೆ ಪುನಃ ಹೋಗ್ತಾರೆ. ಹೋಗಿ ನೋಡುವಾಗ ಅಲ್ಲಿ ಇದ್ ವೇದವ್ಯಾಸ ದೇವರು ಇದ್ದಾರೆ. ವೇದವ್ಯಾಸ ದೇವರನ್ನು ಕುರಿತು ಆಗ ವೇದವ್ಯಾಸ ದೇವರು ಕೇಳ್ತಾರೆ ಸಹಜವಾಗಿ, ನಿಮ್ಗೆ ಯಾರ್ಯಾರಿಗೆ ಏನಾದರೂ ಇಷ್ಟ ಇದ್ದರೆ ಹೇಳಿ, ನಾನು ಅದನ್ನು ಆ ವರವನ್ನು ನಿಮಗೆ ಕೊಡ್ತೇನೆ ಅಂತ ಹೇಳಿ. ಆಗ ಪಾಂಡವರು ಎಲ್ಲ ಅಲ್ಲಿದ್ದವರೆಲ್ಲ ಹೇಳ್ತಾರೆ, ನನಗೆ ಇನ್ನೇನು ಬೇಡ ಸ್ವಾಮಿ, ನಿಮ್ಮ ಮೇಲೆ ಭಕ್ತಿ ಮಾತ್ರ ಕೊಡಿ ಸಾಕು, ಇನ್ನೇನು ಬೇಡ ಅಂತ ಹೇಳ್ತಾರೆ. ಕುಂತಿ ಕೇಳ್ತಾಳಂತೆ, ನನ್ನ ಮಗನನ್ನು ಹುಟ್ಟಿದ ವಿಷಯವನ್ನು ನಾನು ಮುಚ್ಚಿಟ್ಟುಕೊಂಡೆ, ಆಮೇಲೆ ನಾನೇ ನನ್ನ ಮಗನನ್ನು ಕೊಲ್ಲಿಸಿದೆ, ಎಂಥ ದೊಡ್ಡ ಪಾಪ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವನ್ನೇ ಕರ್ಣನನ್ನೇ ಅವನ ಸೃಷ್ಟಿ ಅಂದರೆ ಏನು ಜನನವನ್ನು ರಹಸ್ಯವನ್ನಾಗಿಟ್ಟು ಪಾಂಡವರಿಂದಲೇ ಕೊಲ್ಲಿಸಿದ ಪಾಪ ಪರಿಹಾರ ಮಾಡುವಂತೆ ನನಗೆ ಅನುಗ್ರಹ ಮಾಡಿ ಅಂತ ಕುಂತಿ ಕೇಳ್ತಾಳೆ. ಆಮೇಲೆ ಮೂರನೇ ಸರದಿ ಧೃತರಾಷ್ಟ್ರನಂದು ಧೃತರಾಷ್ಟ್ರ ವರ ಕೇಳಬೇಕೀಗ. ಆಗ ಧೃತರಾಷ್ಟ್ರ ಗಾಂಧಾರಿಯೊಟ್ಟಿಗೆ ಆಲೋಚನೆ ಮಾಡ್ತಾನೆ. ಆಗ ಕೇಳಿ ಕೇಳಿದ ವರ ಎಂತ ಗೊತ್ತುಂಟು? ಯುದ್ಧದಲ್ಲಿ ಸತ್ತಂತ ಮಕ್ಕಳನ್ನೆಲ್ಲ ಪುನಃ ನೋಡಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ ಅಂತ.
ಇದು ಬಹಳ ನಮ್ಗೆ ವಿಚಿತ್ರ ಅನ್ನಿಸುವಂಥ ಸನ್ನಿವೇಶ ನೋಡಿ ಇದು. ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದಾನೆ. ಈಗ ಧೃತರಾಷ್ಟ್ರನ ಪರಿಸ್ಥಿತಿ ಹೇಗಂತ ನೀವು ಈ ವೃತ್ತಾಂತ ಪೂರ ಕೇಳಿದ್ದೀರಿ. ಇಷ್ಟು ದುಃಖಪಟ್ಟು, ಇಷ್ಟು ವಿರಕ್ತಿಯನ್ನು ಹೊಂದಿ, ಇಷ್ಟು ತಪಸ್ಸನ್ನು ಆಚರಿಸಿ, ಇಷ್ಟು ಕಷ್ಟಪಟ್ಟು ದೇವರು ಎದುರಿಗೆ ಬಂದಾಗಲೂ ಕೂಡ ಮೋಹ ಬಿಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹೇಗಿರ್ಬೋದು ಲೆಕ್ಕ ಹಾಕಿ. ದೇವರೇ ಬಂದಿದ್ದಾನೆ, ನನಗೆ ಮತ್ತೆ ಮಕ್ಕಳನ್ನು ನೋಡಬೇಕು ಅನ್ನುವಂಥ ಆಸೆ ಬಂತು, ಬಿಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ನಮ್ಮ ಪಾಡೇನಿರ್ಬೋದು? ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೊನೆಗೆ ತೋರಿಸಿದ್ದಾಯ್ತು. ಗಂಗೆಯಲ್ಲಿ ಶರೀರ ಪಾತ್ ಅಂದರೆ ತೋರಿಸಿದ, ನೋಡ್ ನೋಡಿದ್ರು, ಒಂದು ರಾತ್ರಿ ಇದ್ರು. ಆಮೇಲೆ ಅವರೆಲ್ಲ ಗಂಗೆಯಲ್ಲಿ ಹೋಗಿ ಮುಳುಗಿದ್ರು, ಶರೀರವನ್ನೆಲ್ಲ ಬಿಟ್ಟರು, ಗಂಗೆಯಲ್ಲಿ ಮುಳುಗಿಕೊಂಡು ಶರೀರವನ್ನೆಲ್ಲ ಬಿಟ್ಟರು. ಬಿಟ್ಟು ಕೊನೆಗೆ ತಾನು ಶರೀರವನ್ನು ಬಿಡಬೇಕಿತ್ತು. ಏನು ಮಾಡಿದ? ಎಲ್ಲರಿಗೂ ಇವತ್ತು ಗೃಹಸ್ಥರಾದವರಿಗೆ ಒಂದು ಅಗ್ನಿ ಇರ್ತದೆ. ಆ ಅಗ್ನಿಗೆ ಹೆಸರು ಔಪಾಸನಾಗ್ನಿ ಅಂತ. ನಮ್ಮನ್ನು ನಮ್ಮ ಮರಣ ಆದಾಗ ಆ ಉಪಾಸನಾಗ್ನಿಯಲ್ಲಿಟ್ಟು ಸುಡಬೇಕು. ಸುಟ್ಟು ಅದರಲ್ಲೇ ನಮ್ಮ ಅಂತ್ಯೇಷ್ಟಿ ಅಂತ ಅದಕ್ಕೆ ಹೆಸರು, ಅದನ್ನು ಮಾಡಬೇಕು. ಇವ ಏನು ಮಾಡಿಕೊಂಡ, ತನ್ನ ಅಗ್ನಿಯನ್ನು ಹೊರಗಡೆ ಇಟ್ಟ ಧೃತರಾಷ್ಟ್ರ. ಆ ಅಗ್ನಿ ಇಟ್ಟರೆ ಎಷ್ಟು ಪ ಇದಿತ್ತು ಅಂದರೆ ಇಡೀ ಕಾಡು ಪೂರ್ತಿ ಸುಟ್ಟೋಯ್ತು. ನಾವೆಲ್ಲ ಇಟ್ಟರೆ ಸುಡುದಿಲ್ಲ, ಸಮಿತಿಯಲ್ಲಿ ಆರೋಪ ಮಾಡ್ತೇವೆ, ಸುಡುದಿಲ್ಲ ಅದು, ಸಮಿತಿ ನಾಳೆಗೆ ಹಾಗೆ ಇರ್ತದೆ. ಧೃತರಾಷ್ಟ್ರ ಏನು ಮಾಡಿದ, ತಾನು ಅಗ್ನಿಯನ್ನು ಹೊರಗೆ ಇಟ್ಟುಕೊಳ್ಳಿ ಇಡೀ ಕಾಡು ಪೂರ್ತಿ ಸುಟ್ಟೋಯ್ತು. ಕಾಡು ಸುಟ್ಟುವಾಗ ಅದರಲ್ಲಿ ತಾವು ಆ ಏನು ಈ ಅಜ್ಞಾನ ನಾಶ ಆದಾಗೆ ತನ್ನನ್ನು ಉಳಿದವರನ್ನೆಲ್ಲರನ್ನೂ ನಾಶ ಮಾಡಿದಂತೆ ತಾವೆಲ್ಲರೂ ಭಸ್ಮೀಭೂತರಾದರು. ಯದ್ಯಪಿ ಇದು ಯದ್ಯಪಿ ಇದನ್ನು ದುರ್ಘಟನೆ, ದುರ್ಮರಣ ಅಂತ ಭಾವಿಸಬಾರ್ದು. ಯಾಕೆಂದರೆ ಇದರಲ್ಲಿ ಅಂದರೆ ಸಂಸ್ಕೃತವಾದ ಅಗ್ನಿಯಲ್ಲಿ ಇವರ ದಾಹ ಆಗಿದೆ. ಇವತ್ತು ಯಾವುದೋ ಐರನ್ ಬ್ಲಾಸ್ಟ್ ಆಗಿ ಸುಟ್ಟರೆ ಅದು ದುರ್ಮರಣ ಅಂತ ಕರೀತಾರೆ. ಆದರೆ ಇದು ಅಂಥ ದುರ್ಮರಣ ಅಲ್ಲ. ತಮ್ಮದ ಒಳಗೆ ಒಳಗಡೆ ಇರ್ತಕ್ಕಂತಹ ಏನು ವೇದ ಮಂತ್ರಗಳನ್ನು ಹೇಳಿ ಸಂಸ್ಕಾರದಿಂದ ಆ ಅಗ್ನಿಯನ್ನು ಸಿದ್ಧ ಮಾಡಿಕೊಂಡು ಅದೇ ಅಗ್ನಿಯನ್ನು ಹೊರಗಿಟ್ಟಾಗ ಆ ಅಗ್ನಿಯಲ್ಲಿ ಏನು ಇವತ್ತು ದಾಹ ಆಯಿತು, ಅದು ಸುಸಂಸ್ಕೃತ ಅಗ್ನಿಯಲ್ಲಿಯೇ ದಾಹ ಆಯಿತು ಅವರಿಗೆ. ಆದ್ದರಿಂದಾಗಿ ಅವರ ದುರ್ಮರಣ ಆಗಿಲ್ಲ, ಅವರಿಗೆ ಸಲ್ಲೋಕ ಪ್ರಾಪ್ತಿಯಾಯಿತು. ಆಮೇಲೆ ಪಾಂಡವಾದಿಗಳು ಪಾಂಡವರು ಮೊದಲಾದವರೆಲ್ಲ ಅದನ್ನು ಮುಂದೆ ಅವರಿಗೆಲ್ಲ ಬೇಕಾಗಿರ್ತಕ್ಕಂಥ ಉಚಿತವಾಗಿರ್ತಕ್ಕಂಥ ಕರ್ಮಗಳನ್ನು ಮಾಡ್ತಾರೆ. ಆ ನಂತರ ಸಂಪೂರ್ಣ ಕೃಷ್ಣನನ್ನು ಆರಾಧನೆ ಮಾಡಿಕೊಂಡು ಪಾಂಡವ ಪಾಂಡವರು ರಾಜ್ಯಭಾರವನ್ನು ಮಾಡ್ತಾರೆ ಅನ್ನುವಲ್ಲಿಗೆ ಈ ಕಥಾಭಾಗ ಮುಕ್ತಾಯ ಆಗುತ್ತೆ. ನಾಲ್ಕು ಮಾತುಗಳನ್ನು ಹೇಳಿ ಭಗವಂತನಿಗೆ ಅರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀಹರಿ ಕೃಷ್ಣಾರ್ಪಣ ವಸ್ತು.
ಅಗ್ನಿ ಹೋಮ ಹವನ ಇದೆಲ್ಲ ಮೀಮಾಂಸಕರಿಗೆ ತುಂಬಾ ಪರಿಚಯ. ಅದರಿಂದ ಇಂತಹ ವಿಷಯಗಳನ್ನು ನಿರೂಪಣೆ ಮಾಡ್ಲಿಕ್ಕೆ ಅವರೇ ಸಮರ್ಥರು.